ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ತನ್ವಿ ಹತ್ರ ಕಾಲೇಜಿಗೆ ಹೊರಡು, ನಮ್ಮಿಂದ ನಿನ್ನ ಲೈಫ್ ಹಾಳಾಗೋದು ಬೇಡ, ನಾವೇ ಅದನ್ನು ಸರಿ ಮಾಡ್ತೀವಿ ಅಂತಾಳೆ. ತಾಂಡವ್ ರೆಡಿಯಾಗಿ ಆಫೀಸ್ಗೆ ಹೊರಡ್ತಾನೆ. ಭಾಗ್ಯ ಅವನ ಹತ್ರ ಕಾಲೇಜಿಗೆ ಹೋಗಿ ಪ್ರಿನ್ಸಿಪಲ್ ಹತ್ರ ಮಾತಾಡಿ ತನ್ವಿನ ರೀ ಅಡ್ಮಿಷನ್ ಮಾಡಿಸೋಣ ಅಂತ ಹೇಳಿದಾಗ ತಾಂಡವ್ ನಾನು ಎಲ್ಲಿಗೂ ಬರಲ್ಲ ಅಂತಾನೆ. ಆಗ ಭಾಗ್ಯ ಬಾರದೇ ಇದ್ದರೆ ಬಿಡೋರು ಯಾರು ಅಂತ ಅವನ ಕೈ ಹಿಡ್ಕೊಂಡು ಎಳ್ಕೊಂಡು ಕಾಲೇಜಿಗೆ ಬರ್ತಾಳೆ. ನಂತರ ಇಬ್ಬರು ತನ್ವಿ ಜೊತೆ ಪ್ರಿನ್ಸಿಪಲ್ ರೂಮ್ಗೆ ಬರ್ತಾರೆ. ಪ್ರಿನ್ಸಿಪಲ್ ಹತ್ರ ಭಾಗ್ಯ ನನ್ನ ಮಗಳು ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟಿದ್ದಾಳೆ, ಅವಳ ಪರವಾಗಿ ನಾವಿಬ್ಬರು ಕ್ಷಮೆ ಕೇಳ್ತೀವಿ, ಸಾರಿ ಸರ್ ಅಂತಾಳೆ. ತಾಂಡವ್ ಹತ್ರ ಸಾರಿ ಕೇಳಿ ಅಂತ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ ಭಾಗ್ಯ. ಸಾರಿ ಸರ್, ನಮ್ಮ ಪರವಾಗಿ we are sorry ಅಂತಾನೆ ತಾಂಡವ್. ಆಗ ತಾಂಡವ್ಗೆ ಕಾಲ್ ಬರುತ್ತೆ. ಅದು ಶ್ರೇಷ್ಠ ಕಾಲ್ ಆಗಿರುತ್ತೆ. ಕಾಲ್ನ ಕಟ್ ಮಾಡ್ತಾನೆ. ನೀವು ತನ್ವಿ ಅವರ ಫಾದರಾ ಅಂತಾರೆ ಪ್ರಿನ್ಸಿಪಾಲ್. ಹೌದು ಸರ್ ಅಂತಾನೆ ತಾಂಡವ್. ಏನು ಸರ್, ನೀವಾದರೂ ಹೇಳಬಾರ್ದಾ ನಿಮ್ಮ ಮಗಳು ಯಾವ ರೀತಿ ಇರಬೇಕು ಯಾವ ರೀತಿ ಇರಬಾರ್ದು ಅಂತ? ನೀವಿಬ್ಬರು ಅಪ್ಪ ಅಮ್ಮ ಮಾಡೋ ಕೆಲಸಕ್ಕೆ ಮಕ್ಕಳು ಎಷ್ಟು ಸಫರ್ ಮಾಡ್ತಾರೆ ನೋಡಿ ಅಂತಾರೆ ಪ್ರಿನ್ಸಿಪಾಲ್. ಆಗ ಮತ್ತೆ ತಾಂಡವ್ಗೆ ಶ್ರೇಷ್ಠ ಕಾಲ್ ಬರುತ್ತೆ. ಮತ್ತೆ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ಸರ್, ಕಾಲೇಜಲ್ಲಿ ಫೋನನ್ನು ಸೈಲೆಂಟ್ ಮೋಡಲ್ಲಿ ಇಟ್ಕೋಬೇಕು ಅಂತ ಒಂದು ಕಾಮನ್ ಸೆನ್ಸ್ ಇಲ್ವೇನ್ರಿ ನಿಮಗೆ? ಎಜುಕೇಟೆಡ್ ಆಗಿ ನೀವೇ ಹೀಗೆ ಮಾಡಿದರೆ ಹೇಗೆ ಅಂತಾರೆ ಪ್ರಿನ್ಸಿಪಾಲ್. ಸಾರಿ ಸರ್, ಅದು ಆಫೀಸ್ ಕಾಲ್ ಅಂತಾನೆ ತಾಂಡವ್. ನೋಡಿ, ಏನಾದರೂ ಕೇಳಿದರೆ ಆಫೀಸ್ ಕಾಲು ಅದು ಇದು ಅಂತ ಹೇಳಿಬಿಡ್ತೀರಾ. ನೀವೇ ಡಿಸಿಪ್ಲಿನ್ ಆಗಿಲ್ಲ ಅಂದರೆ ನಿಮ್ಮ ಮಗಳು ಹೇಗ್ರಿ ಡಿಸಿಪ್ಲಿನ್ ಆಗಿರ್ತಾಳೆ? ನಾವು ಹೇಗ್ರಿ ಅವಳಿಂದ ಡಿಸಿಪ್ಲಿನ್ ಎಕ್ಸ್ಪೆಕ್ಟ್ ಮಾಡೋದು ಅಂತಾರೆ ಪ್ರಿನ್ಸಿಪಾಲ್. ಹಲೋ ಪ್ರಿನ್ಸಿಪಾಲ್ ಸರ್, ನಾನು ನಿಮ್ಮ ಸ್ಪೀಚಿಂಗ್ ಕೇಳೋಕ್ಕೆ ಇಲ್ಲಿ ತನಕ ಬಂದಿಲ್ಲ, ಅರ್ಥ ಆಯ್ತಾ ಅಂತಾನೆ ತಾಂಡವ್. ರೀ ಅಂತಾಳೆ ಭಾಗ್ಯ. ರೀ ಮಿಸ್ಟರ್, ಏನಂದ್ರಿ? ಕಮ್ ಎಗೈನ್ ಅಂತಾರೆ ಪ್ರಿನ್ಸಿಪಾಲ್. ಸರ್, ನಿಮ್ಮ ಬೋಧನೆ ಕೇಳೋಕ್ಕೆ ಬಂದಿಲ್ಲ ಅಂತ ಅಂದೆ, ನನಗೆ ಸ್ಪೀಚ್ ಮಾಡೋಕ್ಕೆ ಬರಬೇಡಿ ಅಂತ ಅಂದೆ, ಕೇಳಿಸ್ಲಿಲ್ವಾ ಅಂತಾನೆ ತಾಂಡವ್. ರೀ ಮಿಸ್ಟರ್, ಇಷ್ಟು ದೊಡ್ಡ ಕಾಲೇಜ್ ಪ್ರಿನ್ಸಿಪಲ್ ನಾನು, ನನ್ನ ಎದುರುಗಡೆ ಹೇಗೆ ಮಾತಾಡಬೇಕು ಅನ್ನೋ ಪ್ರಜ್ಞೆ ಇಲ್ವಾ ನಿಮಗೆ ಅಂತಾರೆ ಪ್ರಿನ್ಸಿಪಾಲ್. ಸಾಕು ನಿಲ್ಲಿಸಿ ಸರ್, ಈ ಡೈಲಾಗ್ ಕೇಳಿ ಕೇಳಿ ನನಗೂ ಬೇಜಾರಾಗಿದೆ ಅಂತಾನೆ ತಾಂಡವ್. ರೀ, ಏನು ಮಾಡ್ತಿದ್ದೀರಾ ಅಂತ ಗೊತ್ತಾ ನಿಮಗೆ ಅಂತಾಳೆ ಭಾಗ್ಯ. ಖಂಡಿತ ಗೊತ್ತು ಕಣೆ, ನಿನಗಿಂತ ಚೆನ್ನಾಗಿ ಗೊತ್ತು, ಅದಕ್ಕೆ ಇದನ್ನೆಲ್ಲ ಮಾತಾಡ್ತಿದ್ದೀನಿ ಅಂತಾನೆ ತಾಂಡವ್. ರೀ, ನಾವಿಲ್ಲಿ ನಿಮ್ಮ ಅಹಂಕಾರ ತೋರಿಸೋದಕ್ಕೆ ಅಧಿಕ ಪ್ರಸಂಗತನ ಮಾಡೋದಕ್ಕೆ ಬಂದಿಲ್ಲ ರೀ. ನಾವು ಯಾಕೆ ಬಂದಿದ್ದೀವಿ ಅನ್ನೋದನ್ನು ನೆನ್ಪು ಮಾಡ್ಕೊಳ್ಳಿ. ಮತ್ತು ನಮ್ಮ ಬಂಗಾರಿ ರೀ ಅಡ್ಮಿಷನ್ಗೆ ತೊಂದರೆ ಆದರೆ ನಾನು ಸುಮ್ಮನಿರಲ್ಲ ಅಂತಾಳೆ ಭಾಗ್ಯ. ನೀವು ಬಂದಿರೋದು ನನ್ನ ಕಾಲೇಜಿಗೆ ಅಂತ ನೆನಪಿರಲಿ, ಸುಮ್ಮನೆ ದೌಲತ್ ಮಾಡ್ತಿದ್ರೆ ನಾನು ಸುಮ್ಮನಿರಲ್ಲ ಅಂತಾರೆ ಪ್ರಿನ್ಸಿಪಾಲ್. ಆಗ ತಾಂಡವ್ಗೆ ಕಾಲ್ ಮಾಡಿ ಮಾಡಿ ಸಾಕಾಗಿ ಶ್ರೇಷ್ಠ ಮೆಸೇಜ್ ಮಾಡ್ತಾಳೆ. ಅದನ್ನು ತಾಂಡವ್ ಓದ್ತಾನೆ. ಅದರಲ್ಲಿ ಇದು ನಿನಗೆ ನನ್ನ ಕಡೆಯಿಂದ ಬರೋ ಕೊನೆ ಮೆಸೇಜ್, ಇವತ್ತು ನಾನು ಸುಸೈಡ್ ಮಾಡ್ಕೊಳ್ಳೋಣ ಅಂತಿದ್ದೀನಿ, ಅದು ನಿನ್ನ ಹೆಸರು ಬರೆದಿಟ್ಟು ಅಂತ ಇರುತ್ತೆ. ಆಗ ತಾಂಡವ್ ಶಾಕ್ನಿಂದ ಏನು ಮಾಡೋದು ಅಂತ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಹಾಗಾದರೆ ತಾಂಡವ್ ಅಲ್ಲಿಂದ ಓಡಿ ಹೋಗ್ತಾನ, ಶ್ರೇಷ್ಠನ ಕಾಪಾಡ್ತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.